ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಹತ್ತು ಎಕರೆ ರೋಬಸ್ಟಾ ಕಾಫಿ ತೋಟ ಹಾಗೂ ಅಡಿಕೆ ತೋಟನ ನೋಡೋಕೆ ಹೋಗ್ತಿದ್ದೀವಿ. ರೋಬಸ್ಟಾ ಮಧ್ಯೆ ಇಂಟರ್ ಕ್ರಾಪ್ ಆಗಿ ಅಡಿಕೆನ ಹಾಕಿದ್ದಾರೆ. ಹಾಗೆ ಎಲ್ಲ ಈಲ್ಡಿಂಗ್ ಬರ್ತಿರುವಂಥ ತೋಟ ಇದಾಗಿದೆ. ನೋಡಿ, ಇವಾಗ ಏನು ನಾವು ಸ್ಟೇಟ್ ಹೈವೇ ನೋಡ್ತಿದ್ದೀವಿ, ಈ ಸ್ಟೇಟ್ ಹೈವೇಯಿಂದ ಆರುನೂರು ಮೀಟ್ರು ಮಣ್ಣಿನ ರಸ್ತೆಯಲ್ಲಿ ಒಂದು ಆರುನೂರು ಮೀಟ್ರ್ ನಾವು ಹೋದರೆ ಪ್ರಾಪರ್ಟಿ ಸಿಗುತ್ತೆ. ನೋಡಿ, ಮಣ್ಣಿನ ರಸ್ತೆ ಅಂತ ಹೇಳಿದ್ನಲ್ವ, ಈ ಟಾರ್ ರಸ್ತೆಯಿಂದ ಮಣ್ಣಿನ ರೋಡು ಇದೇ ರೋಡು. ಇಲ್ಲಿಂದ ಒಂದು ಆರುನೂರು ಏಳ್ನೂರು ಮೀಟ್ರ್ ಹೋದರೆ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ಪೂರ್ತಿ ಲೆವೆಲ್ ಆಗಿರುವಂಥ ಜಾಗ ಇದಾಗಿದೆ. ಹಾಗೆ ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ನೋಡ್ತಿದ್ದೀರಾ. ಒಂದು seventy five to eighty percent condition ಆಗಿರುವಂಥ ಕಾಫಿ ತೋಟ ಇದಾಗಿದೆ. ಹಾಗೆ ನೀರಿನ ವ್ಯವಸ್ಥೆಗೆ ಎರಡು ಒಳ್ಳೆ ಬೋರ್ವೆಲ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಅಡಿಕೆ ಪೂರ್ತಿ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ ಹೋದ ವರ್ಷದಿಂದ. ಈ ವರ್ಷದಿಂದ ತುಂಬ ಚೆನ್ನಾಗಿ ಈಲ್ಡಿಂಗ್ ಸಿಗುತ್ತೆ. ಒಂದು ಲೆವೆಲ್ ಆಗಿರೋ ಒಂದು ಪರ್ಫೆಕ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಪೂರ್ತಿ ನಿಮಗೆ ಸ್ಕ್ವೇರ್ ಶೇಪ್ ಬರುತ್ತೆ ಈ ಪ್ರಾಪರ್ಟಿ. ಅಡಿಕೆ ಮತ್ತು ಕಾಫಿ ತೋಟ ಎರಡೂ ಕೂಡ ಇಂಟರ್ ಕ್ರಾಪ್ ಆಗಿದೆ. ಮತ್ತು ಈ ತೋಟದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಸೋಲಾರಿಂದ ಬೋರ್ವೆಲ್ನ ರನ್ ಮಾಡ್ತಿದ್ದಾರೆ. ಎರಡು ದೊಡ್ಡ ದೊಡ್ಡ ಸೋಲಾರ್ ಪ್ಲ್ಯಾಂಟ್ ಹಾಕಿದ್ದಾರೆ. ಹಾಗೆ ಒಂದು ಚಿಕ್ಕ ಶೆಡ್ ಕೂಡ ಇದೆ, ಲೇಬರ್ ಶೆಡ್ ಅಂತ ಕರಿಬೋದು. ಇನ್ನು ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಅಕ್ಕಪಕ್ಕ ಕಾಫಿ ತೋಟಗಳಿದೆ. ಸಂಪೂರ್ಣವಾಗಿ ಮಲೆನಾಡು ಭಾಗ ಅಂತ ಹೇಳ್ಬೋದು. ಈ ಏರಿಯಾದಲ್ಲಿ ಅರವತ್ತರಿಂದ ನೂರು ನೂರ ಹತ್ತು ಇಂಚ್ ಮಳೆ ಬೀಳುತ್ತೆ. ಹಾಗೆ ಈ ಪ್ರಾಪರ್ಟಿಯಿಂದ ಜಾನ್ನಾಪುರ ತುಂಬ ಹತ್ರ ಆಗುತ್ತೆ. ಈ ಪ್ರಾಪರ್ಟಿಯಿಂದ ಸಕಲೇಶ್ಪುರ ಹತ್ರ ಆಗುತ್ತೆ. ಈ ಪ್ರಾಪರ್ಟಿಯಿಂದ ಬೇಲೂರು ಹತ್ರ ಆಗುತ್ತೆ ಮತ್ತು ಮೂಡಿಗೆರೆ ಕೂಡ ಹತ್ರ ಆಗುತ್ತೆ. ಒಂದು ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಕ್ಲಿಯರ್ ಟೈಟಲ್ ಇರುವಂಥ ಪ್ರಾಪರ್ಟಿ. ಹಾಗೆ ಒಳ್ಳೆ ಇನ್ಕಮ್ನ ಕೂಡ ನಾವು ಈ ಪ್ರಾಪರ್ಟಿಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಹದಿನೈದರಿಂದ ಇಪ್ಪತ್ತು ಲಕ್ಷ ಅಂತೂ ಆರಾಮಾಗಿ ಬರುತ್ತೆ. ಅಡಿಕೆ ಮತ್ತು ಕಾಫಿಯಿಂದ ಇನ್ನೂ ಒಂದು ವರ್ಷ ಎರಡು ವರ್ಷ ಹೋದಂಗೆ ಹೋದಂಗೆ ಇನ್ನೂ ಇನ್ಕಮ್ ಇನ್ಕ್ರೀಸ್ ಆಗುತ್ತೆ. ಯಾಕೆಂದರೆ ಕಾಫಿನೂ ತುಂಬ ಚೆನ್ನಾಗಿರುತ್ತೆ, ಅಡಿಕೆನೂ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಸ್ಟೇಟ್ ಹೈವೇಗೆ ತುಂಬ ನಿಯರ್ ಇರೋ ಪ್ರಾಪರ್ಟಿ, ವರ್ತ್ ಪ್ರಾಪರ್ಟಿ ಇದು. ಹಾಗೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತು ಲಕ್ಷ ಹೇಳ್ತಿದ್ದಾರೆ. ಒಂದು ಸ್ಲೈಟ್ಲಿ ಚಿಕ್ಕದಾಗಿ ನೆಗೋಷಿಯೇಟ್ ಆಗೋ ಚಾನ್ಸಸ್ ಇದೆ. ನೇರ ನೇರ ನೀವು ಓನರ್ ಹತ್ರ ಕೂತ್ಕೊಂಡು ರೇಟ್ ವಿಚಾರ ಮಾತಾಡ್ಬೋದು. ವರ್ತ್ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ, ಒಳ್ಳೆ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಟೈಟಲ್ ಕೂಡ ಕ್ಲಿಯರ್ ಇದೆ, ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು.
ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡೋದಕ್ಕೆ ಅಥವಾ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋದಕ್ಕೂ ಅಷ್ಟೇ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ಲೆವೆಲ್ ಇರೋದ್ರಿಂದ ನಿಮಗೆ ಕನ್ಸ್ಟ್ರಕ್ಷನ್ ಎಲ್ಲ ತುಂಬ ಈಸಿಯಾಗುತ್ತೆ. ಇನ್ನು ವಾಟರ್ ಸೋರ್ಸ್ ಅಂತೂ ಇದ್ದೇ ಇದೆ ನಿಮಗೆ. ಇನ್ನು ಜಾನ್ನಾಪುರ ಟೌನ್ಗೆ ಕೂಡ ತುಂಬ ಈ ಪ್ರಾಪರ್ಟಿ ತುಂಬ ನಿಯರ್ ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.